ಬೆಂಗಳೂರಿನಲ್ಲಿ ರಣಭೀಕರ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ವಾರ್ ರೂಮ್ಗೆ ಈಗಾಗಲೇ ಸಿಎಂ ಮತ್ತು ಡಿಸಿಎಂ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಯಾಕೆ ಹೋಗಿದ್ದಾರೆ? ಬೆಂಗಳೂರಿನ ಜನರ ಸಮಸ್ಯೆಯನ್ನ ಕೇಳೋ ಸಲುವಾಗಿ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ರಣಭೀಕರ ಮಳೆ ಹಿನ್ನೆಲೆ ಬಿಬಿಎಂಪಿ ವಾರ್ ರೂಮ್ಗೆ ಸಿಎಂ ಡಿಸಿಎಂ ಭೇಟಿ ಕೊಟ್ಟಿದ್ದಾರೆ. ಈಗ ರಾತ್ರಿ ಇಡೀ ಸುರಿದ ಮಳೆಯಿಂದ ಬೆಂಗಳೂರು ಜಲಾವೃತವಾಗಿದೆ. ಸಾಕಷ್ಟು ಪ್ರದೇಶಗಳಲ್ಲಿ ಇನ್ನೂ ಮಳೆ ನೀರು ಕಡಿಮೆಯಾಗಿಲ್ಲ, ಮಳೆನೂ ಕಡಿಮೆ ಆಗಿಲ್ಲ. ಬೆಂಗಳೂರಲ್ಲಿ ಬೋಟ್ ಬಳಸಿ ಜನರ ರಕ್ಷಣೆ ಮಾಡಲಾಗಿದೆ. ಬೆಂಗಳೂರಲ್ಲಿ ಹೆಂಗಿದೆ ಅಂದ್ರೆ ಪರಿಸ್ಥಿತಿ, ಮನೆ ಒಳಗೂ ಇರಕ್ಕಾಗ್ತಾ ಇಲ್ಲ, ಮನೆ ಹೊರಗಡೆನೂ ಬರಕ್ಕಾಗ್ತಾ ಇಲ್ಲ. ಈಗ ಬಿಬಿಎಂಪಿ ವಾರ್ಗೆ ವಾರ್ ರೂಮ್ಗೆ ಸಿಎಂ ಡಿಸಿಎಂ ಹೋಗಿದ್ದಾರೆ. ವಾರ್ ರೂಮ್ನಲ್ಲಿ ಮಾಹಿತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ವರ್ಚುವಲ್ ಮುಖೇನ ಮಳೆ ಹಾನಿ ಪ್ರದೇಶವನ್ನ ವೀಕ್ಷಣೆ ಮಾಡಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ಸ್ಥಳೀಯರ ಸಮಸ್ಯೆಗಳನ್ನ ಆಲಿಸಿದ್ದಾರೆ ಸಿದ್ದರಾಮಯ್ಯ ಮತ್ತು D K Shivakumar. Video conference ಮುಖೇನ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವರ್ಚುವಲ್ ಮುಖೇನ. ಎಲ್ಲವೂ ಸರಿ ಇದ್ದಿದ್ರೆ ಇವತ್ತು ನಾಲ್ಕೂವರೆಗೆ ಸಿಟಿ ರೌಂಡ್ಸ್ ಹೋಗ್ಬೇಕಾಗಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು. ಆದರೆ ಕಾರಣಾಂತರಗಳಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರೆ ಅಧಿಕಾರಿಗಳಿಗೂ ಸ್ವಲ್ಪ ಬಿಸಿ ಮುಟ್ಟುತ್ತಾ ಇತ್ತು. ಏನ್ ಸಮಸ್ಯೆ ಇದೆಯಲ್ಲ ಅದೆಲ್ಲವನ್ನು ಕೂಡ ಸರಿಪಡಿಸುವಂತ ಕೆಲಸ ನಡೀತಾ ಇತ್ತು ಕ್ವಿಕ್ ಆಗಿ. ಆದ್ರೆ ಈಗ ವರ್ಚುವಲ್ ಮುಖೇನ ಬಿಬಿಎಂಪಿಯ ವಾರ್ ರೂಮ್ ನಲ್ಲಿ ಹೋಗಿ ಎಲ್ಲೆಲ್ಲಿ ಮಳೆ ಹಾನಿ ಆಗಿದೆ, ಮಳೆಯಿಂದ ಹಾನಿ ಆಗಿದೆ ಆ ಪ್ರದೇಶಗಳನ್ನೆಲ್ಲ ನೋಡಿದ್ದಾರೆ ದೃಶ್ಯಗಳ ಮುಖೇನ. ಅದಾದ ನಂತರ ಸಮಸ್ಯೆಗಳಿಗೆ ಯಾರೆಲ್ಲ ಒಳಗಾಗಿದಾರೋ ಅವರೆಲ್ಲರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು ಅನ್ನೋದು ಗೊತ್ತಾಗ್ತಾ ಇದೆ. ಅದರ ನಂತರ ಅಧಿಕಾರಿಗಳಿಂದ ಮಾಹಿತಿಯನ್ನ ಕೂಡ ಡಿ ಸಿ ಎಂ ಸಾಹೇಬರು ಪಡ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಒಟ್ಟಾರೆಯಾಗಿ ಸಿ ಎಂ ಸಿದ್ದರಾಮಯ್ಯನವರು ಮತ್ತು D C M D K Shivakumar ಅವರು ಬೆಂಗಳೂರಿನಲ್ಲಿ ಆಗ್ತಾ ಇರುವಂತ ಮಳೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಮತ್ತು ಈ ಮಳೆಯಿಂದ ಏನೆಲ್ಲ ಹಾನಿ ಆಗ್ತಾ ಇದೆ ಅನ್ನೋದನ್ನ ನಿರಂತರವಾಗಿ ಅಪ್ಡೇಟ್ ಕೂಡ ಪಡ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿಯೂ ಕೂಡ ಇದೆ. ಈಗಾಗಲೇ ಓರ್ವ ಮಹಿಳೆಯೂ ಕೂಡ ಈ ಮಳೆ ಅವಾಂತರಕ್ಕೆ ಬಲಿಯಾಗಿದ್ದಾರೆ ಪಾಪ, ಮಳೆಯಿಂದಾಗಿ ಓರ್ವ ಮಹಿಳೆ. ಅದಾದ ನಂತರ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಂಗಳೂರಿನಲ್ಲೇ ದೊಡ್ಡ ದೊಡ್ಡ ಮರಗಳು ಕೂಡ ಧರಡೆ ಧರೆಗೆ ಉರುಳಿದಾವೆ.
ಅದಾದ ನಂತರ ನಿರಂತರ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ರಸ್ತೆಗಳೆಲ್ಲವೂ ಕೂಡ ಕೆರೆಗಳ ರೀತಿಯಲ್ಲಿ ಆಗ್ಬಿಟ್ಟಿದ್ದಾವೆ. ಕೆರೆಯಲ್ಲಿ ಯಾವ ರೀತಿಯಾಗಿ ನೀರಿರುತ್ತೋ ಅದೇ ರೀತಿಯಾಗಿ ಬೆಂಗಳೂರಿನ ರಸ್ತೆಗಳಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿದೆ. ಹಾಗಾಗಿನೇ ಯಾವ ಒಂದು ಬೈಕು ಕೂಡ ಮುಂದೆ ಹೋಗ್ತಾ ಇಲ್ಲ, ಕಾರ್ಗಳ ಮುಂದೆ ಹೋಗ್ತಾ ಇಲ್ಲ, ಬಸ್ಗಳ ಮುಂದೆ ಹೋಗ್ತಾ ಇಲ್ಲ. ಒಂದಿಷ್ಟು ಬಸ್ಗಳು ಅಲ್ಲಲ್ಲಿ ಕೆಟ್ಟ ನಿಂತ್ಕೊಂಡಿದ್ದಾವೆ, ಕಾರ್ಗಳು ನಿಂತ್ಕೊಂಡಿದ್ದಾವೆ, ಬೈಕ್ಗಳು ನಿಂತ್ಕೊಂಡಿದ್ದಾವೆ. ಬೈಕ್ ಹೆಂಗೋ ತಳ್ಕೊಂಡು ಹೋಗ್ತಾ ಇದ್ದಾರೆ, ಆದ್ರೆ ಈ ಕಾರು, ಬಸ್ಸು, ಲಾರಿಯನ್ನ ಹೆಂಗ್ ತಳ್ಕೊಂಡು ಹೋಗೋದಕ್ಕೆ ಸಾಧ್ಯ? ಆ ಹಾಗಾಗಿನೇ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಮತ್ತು ಪ್ರತಿನಿತ್ಯ ತಮ್ಮ ತಮ್ಮ ಕೆಲಸಕ್ಕೇನು ಹೋಗ್ತಾ ಇರ್ತಾರಲ್ಲ, ಅವರೆಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಸಮಸ್ಯೆ ಉಂಟಾಗ್ತಾ ಇರೋದು ಇವತ್ತು. ಯಾಕೆಂತ ಹೇಳಿದ್ರೆ ನಿನ್ನೆ ಆ, ಸಂಜೆ ಶುರುವಾದಂತ ಮಳೆ, ನಿನ್ನೆ ಆಲ್ಮೋಸ್ಟ್ ಮಧ್ಯಾಹ್ನ ಶುರುವಾಯಿತು ಮಳೆ, ಇಡೀ ರಾತ್ರಿ ಮಳೆ ಆ, ಸುರಿದಿದೆ. ಇವತ್ತು ಈಗ ಮತ್ತೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಯಿಂದಲೂ ಕೂಡ ಬೆಂಗಳೂರಿನಲ್ಲಿ ಮಳೆ ಆರಂಭ ಆಗಿಬಿಟ್ಟಿದೆ. ಪರಿಣಾಮ ಬಹಳಷ್ಟು ಸಮಸ್ಯೆಗಳು, ಅದರಲ್ಲೂ ಈ ಮಹದೇವಪುರ ಮತ್ತು ಮಾನ್ಯತಾ ಟೆಕ್ ಪಾರ್ಕ್ ಈ ಈ ಭಾಗಗಳಲ್ಲಂತೂ, ಈ ಪ್ರದೇಶಗಳಲ್ಲಂತೂ ಮನೆಗಳಿಗೇನೆ ನೀರು ನುಗ್ಗಿಬಿಟ್ಟಿದೆ. ಹಾಗಾಗಿನೇ ಮನೆ ಒಳಗಡೆನೂ ಇರಕ್ಕಾಗ್ತಾ ಇಲ್ಲ ಪಾಪ ನಿವಾಸಿಗಳಿಗೆ, ಬೆಚ್ಚಗಿರಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮನೆ ಒಳಗಡೆ ನೀರು ನುಗ್ಗಿ ಬಹಳಷ್ಟು ಸಮಸ್ಯೆ ಕೂಡ ಆಗಿದೆ. ಅದಾದ ನಂತರ ಮನೆ ಹೊರಗಡೆ ಎಲ್ಲಾದ್ರೂ ಹೋಗೋಣಪ್ಪ ಅಂತ ಅಂದ್ರೆ ನಿರಂತರವಾಗಿ ದೋ ಅಂತ ಹೇಳಿ ಮಳೆ ಸುರಿತಾನೇ ಇದೆ. ಹಾಗಾಗಿನೇ ಬಹಳಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಜನ. ಮತ್ತೊಂದ್ ಕಡೆ ನಿರಂತರ ಮಳೆ ಗಾಳಿಗೆ ದೊಡ್ಡ ದೊಡ್ಡ ಮರಗಳು ಕೆಳಗ್ ಬಿದ್ದಿದ್ದಾವೆ.
ಬ್ಯಾಕ್ ಸೈಡ್ ಈ ಕಡೆ ನಿಲ್ಸ್ಬಿಟ್ರಪ್ಪ. So you can see the video. ಈಗ ದಯವಿಟ್ಟು ತಾವು ಬ್ಯಾಕ್ ಸೈಡ್ಗೆ ಹೋದ್ರೆ ಎಲ್ಲ ಕಾಣ್ತದೆ. ಅದರ್ವೈಸ್ ಮೇಲೆ ಮೇಲಿಂದನೂ ಕೂಡ ವ್ಯೂ ಮಾಡ್ಬೋದು. We can take you up.
ಒಂದು ಒಂದು ವಿಜಲ್ಸ್ ಒಂದು ವಿಜಲ್ಸ್ ತಗೊಂಡು ಈ ಕಡೆ ಬಂದ್ಬಿಡಿ. ವಿಜಲ್ಸ್ ತಗೊಂಡು ಬನ್ನಿ.
ಆ ಸ್ಕ್ರೀನ್ ಅಲ್ಲಿ ತಗೊಳ್ರಿ.
ಏ ಅಭಿ, ಕ್ಯಾಮ್ರಾ ನೋಡಿ ಎಲ್ಲಿಕ್ಕಿದ್ಯಾ ಗುರು? ಕ್ಯಾಮ್ರಾ ಮುಂದೆ ಇಟ್ಬಿಟ್ರೆ ಹೆಂಗಂತ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ. ವೀರೇಶ್, ಆ, ನಾಲ್ಕೂವರೆಗೆ ಸಿಟಿ ರೌಂಡ್ಸ್ ಹೋಗ್ಬೇಕಾಗಿತ್ತು ಮುಖ್ಯಮಂತ್ರಿಗಳು, ಆದ್ರೆ ಹೋಗ್ಲಿಲ್ಲ. ಏನ್ ಕಾರಣ ಅದಕ್ಕೆ? ಮತ್ತೆ ವರ್ಚುವಲ್ ಮುಖೇನ ಏನೆಲ್ಲ ವೀಕ್ಷಣೆ ಮಾಡಿದ್ರು, ಯಾರೆಲ್ಲ ಜೊತೆಗೆ ಮಾತುಕತೆಯನ್ನ ನಡೆಸಿದ್ರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು?
ರಾಮ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ಇಬ್ಬರೂ ಸಹ ಕೃಷ್ಣಾದಿಂದ ನೇರವಾಗಿ ಹೊರಟು ಬಿಬಿಎಂಪಿ ವಾರ್ ರೂಮ್ಗೆ ಆಗಮಿಸಿದ್ದಾರೆ. ಬಿಬಿಎಂಪಿ ವಾರ್ ರೂಮ್ ಮೂಲಕ ಮಳೆ ಹಾನಿ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರು ಏನಿದ್ದಾರೆ ಅವರೆಲ್ಲರೂ ಜೊತೆಗೂ ಸಹ ವರ್ಚುವಲ್ ಮೂಲಕ ಮಾಹಿತಿಯನ್ನು ಸಹ ಸಂಗ್ರಹಣೆ ಮಾಡ್ತಾ ಇರುವಂತದ್ದು ಮತ್ತು ಅಲ್ಲಿ ಮಳೆ ನೀರಿನ ತಡೆಗಟ್ಟಲಿಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ಜನರು ಮತ್ತು ಸ್ಥಳದಲ್ಲಿರ್ತಕ್ಕಂಥ ಬಿಬಿಎಂಪಿ ಅಧಿಕಾರಿಗಳಿಂದ ಸಿಎಂ ಹಾಗೂ ಡಿಸಿಎಂ ಅವರು ಮಾಹಿತಿಯನ್ನ ಪಡೆದುಕೊತಾ ಇದ್ದಾರೆ. ವಿಶೇಷವಾಗಿ ಏನು ಸಾಹಿ ಲೇಔಟ್ ಇದೆ ಮತ್ತು ಮಾನ್ಯತಾ ಟೆಕ್ ಪಾರ್ಕ್ ಇದೆ, ಈ ಭಾಗದ ಅಲ್ಲಿ ಬಹಳಷ್ಟು ಮಳೆಯಿಂದ ಹಾನಿಗೆ ಒಳಗಾಗಿರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಆ ಭಾಗದ ಜನರ ಜೊತೆಗೆ ಈಗಾಗಲೇ ಸಿಎಂ ಮತ್ತು ಡಿ ಸಿ ಎಂ ಅವರು ಮಾಹಿತಿಯನ್ನ ಪಡೆದುಕೊಂಡಿರುವಂತದ್ದು. ವಿಶೇಷವಾಗಿ ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಏನು ಒತ್ತುವರಿಯಾಗಿದೆ ಆ ವಿಚಾರಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಸ್ಥಳೀಯರು ಮಾತನಾಡುವಂತ ಸಂದರ್ಭದಲ್ಲಿ D C M D K Shivakumar ಅವರು ನೇರವಾದಂತಹ ಒಂದು ಸೂಚನೆಯನ್ನು ಕೊಟ್ಟಿರುವಂತದ್ದು. ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಏನೆಲ್ಲೆಲ್ಲ ಒತ್ತುವರಿ ಆಗಿದೆ ಅಂತ ಹೇಳಿ ನಿಮ್ಗೆ ಗೊತ್ತಿದೆ, ಅದನ್ನ ನೀವೇ ಎಲ್ಲರೂ ಸಹ ಸೇರ್ಕೊಂಡು ಒತ್ತುವರಿಯನ್ನ ತೆರವು ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು, ಇಲ್ಲದೆ ಹೋದ್ರೆ ನಾವೇ ಮುಂದೆ ನಿಂತ್ಕೊಂಡು ಒತ್ತುವರಿಯನ್ನ ತೆರವು ಮಾಡಿ ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಇದೀಗ D C M D K Shivakumar ಅವರು ಕೊಟ್ಟಿರುವಂತದ್ದು. ಅದರ ಜೊತೆಗೆ ಏನಂತಂದ್ರೆ ಬೇರೆ ಬೇರೆ ಭಾಗದಲ್ಲಿ ಯಾವ ರೀತಿಯಾಗಿ ಮಳೆ ಹಾನಿಯಾಗಿದೆ ಮತ್ತು ಅಲ್ಲೆಲ್ಲ ಏನೆಲ್ಲ ಪರಿಹಾರೋಪ ಕಾರ್ಯಗಳನ್ನ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ಇದೀಗ ಚರ್ಚೆ ನಡೀತಾ ಇರುವಂತದ್ದು. ರಾಮ್.
ವೀರೇಶ್ ದಾನಿ, ಎಸ್, ಗಮನಿಸಿದ್ವಿ ನಾವು ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಜೊತೆಗೆ ಬೆಂಗಳೂರಿನ ಕೆಲವೊಂದಿಷ್ಟು ಜನ ಶಾಸಕರು ಕೂಡ ಈ ಒಂದು ವರ್ಚುವಲ್ ನಲ್ಲಿ ಭಾಗಿಯಾಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಅಲ್ಲಿ ಮುನಿರತ್ನ ಅವರು ಕೂಡ ಕೂತಿದ್ದಾರೆ ನೋಡಿ. ಒಂದಿಷ್ಟು ಜನ ಸಮಸ್ಯೆಗಳನ್ನ ಏನು ಸಮಸ್ಯೆಗಳಾಗಿದ್ದಾವೆ, ಏನೆಲ್ಲ ಕಳ್ಕೊಂಡಿದ್ದಾರೆ ಮಳೆಯಿಂದ, ಅವರೆಲ್ಲರೂ ಕೂಡ ಮಾತಾಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರ ಜೊತೆಗೆ ಮತ್ತು ಉಪಮುಖ್ಯಮಂತ್ರಿಗಳ ಜೊತೆಗೆ. ಮತ್ತು ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅನ್ನೋದರ ಬಗ್ಗೆಯೂ ಕೂಡ ದೃಶ್ಯಾವಳಿಗಳ ಮುಖೇನ ಸಿ ಎಂ ಸಿದ್ದರಾಮಯ್ಯನವರು ನೋಡಿದ್ದಾರೆ. ಜೊತೆಗೆ ಇದರ ಬಗ್ಗೆ ಏನೆಲ್ಲ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಈಗ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಭೆ ಆಗ್ಬೇಕಾಗಿದೆ ಬಹಳ ಪ್ರಮುಖವಾಗಿ, ಅದು ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ.
ಸ್ವಲ್ಪ ಇಲ್ಲಿ ಮಳೆ ಬಂದ್ರೆ ಜಾಸ್ತಿ ನೀರು ನಿಲ್ತದೆ ಸರ್. ಪ್ರಾಬ್ಲಮ್ ಸೊಲ್ಯೂಷನ್ ಸ್ವಲ್ಪ ಮಾಡ್ಬೋದು.
ಹಲೋ ಹಲೋ ಅಣ್ಣ ಅಣ್ಣ ನಾನು ಎಕ್ಸ್ ಕಾರ್ಪೊರೇಟರ್ ರಾಧಮ್ಮ ವೆಂಕಟೇಶ್ ಅಂತ ಹೇಳ್ಬಿಟ್ಟು. ರಾತ್ರಿ ಮೂರು ಗಂಟೆಯಿಂದ ಮಳೆ ಸುರಿದು ಈ ಭಾಗದಲ್ಲೆಲ್ಲ ಫುಲ್ ತುಂಬೋಗಿದೆ. ಲಾಸ್ಟ್ ಟೈಮ್ ಬಂದಿದ್ದಾಗ ಅಷ್ಟು ಇರ್ಲಿಲ್ಲ, ಈ ಸರಿ ತುಂಬಾ ಜಾಸ್ತಿ ಆಗಿದೆ, ಮನೆಗಳು ಖಾಲಿ ಆಗಿದೆ. ಎಲ್ಲ ಅಧಿಕಾರಿಗಳು ಬಂದು ಬೆಳಗ್ಗೆಯಿಂದನೇ ಟ್ರ್ಯಾಕ್ಟರ್ಗಳ ಮುಖಾಂತರ ಎಲ್ಲಾನು ಜನಗಳು ಸಾಗಿಸ್ತಾ ಇದ್ದಾರೆ. ಏನ ಹಲೋ, ಹಾ ಹೌದಣ್ಣ, ಎಲ್ಲ ಜನಗಳು ಸಾಗಿಸ್ತಾ ಇದ್ದಾರೆ. ಬೋಟ್ಗಳು ಬಂದಿದೆ, ಅಗ್ನಿಶಾಮಕ ಬಂದಿದೆ, ಎಲ್ಲ ಬಂದು ವ್ಯವಸ್ಥೆ ಮಾಡ್ಕೊಂಡು ಮೇನ್ ರೋಡ್ ಮುಖ್ಯ ರಸ್ತೆ ತೆರವು ಮಾಡಿಸಿದ್ದಾರೆ. ಆ ಭಾಗದ ಮೇನ್ ಬಾಗ್ಲೂರ್ ಮೇನ್ ರೋಡ್ ಅಲ್ಲಿ ಸ್ವಲ್ಪ ಡೌನ್ ಆದ ನೀರು, ಈ ಭಾಗದಲ್ಲಿ ನೀರು ಕಮ್ಮಿ ಆಗುತ್ತೆ. ಈ ಭಾಗದಲ್ಲಿ ಒಂದಿದೆ.
ನೋಡಿ ಸರ್, ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಏನ್ ನಿಂತಿದ್ದಾರೆ ಅವರು ಕೆಲವರು ಹೇಳ್ತಾರೆ ಸರ್, ನಾವು ರಿಲೇಟಿವ್ ಮನೆಗೆ ಹೋಗ್ತೀವಿ ಜಾಸ್ತಿ ಆದ್ರೆ, otherwise not ready to come to our ವಸತಿ ಸರ್. ಅದು ಕೂಡ we have kept ವಸತಿ ready and we are requesting to join us. ಇದು ಶಿಫ್ಟ್ ಮಾಡೋದಕ್ಕೆ ಮಾಡ್ತಾರೆ ಸರ್. ಇಬ್ರು ಮೂರು ಪಬ್ಲಿಕ್ ಇದ್ದಾರೆ ಸರ್, ತಾವು ಮಾತಾಡ್ತೀನಿ ನಾನು ಕೊಡ್ತೀನಿ ಸರ್. ಮಾತಾಡ್ತಾರೆ sir. One one second sir, one second.
ಮಾತಾಡಿ.
ಹೇಳಪ್ಪ, ಸಿ ಎಂ ಇದಾರೆ, ಹೇಳು. ಹೇಳು ಹೇಳು ತಮ್ಮ.
ಮಾತಾಡಿ. ಹಲೋ
ನಾನು ಹೇಳ. ಹೇಳು ಹೇಳು.
ಹಲೋ ಸರ್, ನನ್ನ ಹೆಸರು ಆನಂದ್ ಅಂದ್ಬಿಟ್ಟು ಸಹಾಯಕ ಆಯುಕ್ತ ಸರ್ ನಾನು. ಹಾ ಬೆಳಗ್ಗೆ ನಾಲ್ಕೂವರೆಯಿಂದ ಸಂಸದವರೆಗೂ ನೀರು ಬಿಡ್ತಾರೆ ಸರ್. ಇವಾಗ ಏಯ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ನೀರು. ಊಟದ ವ್ಯವಸ್ಥೆ ಮತ್ತೆ ಟ್ರ್ಯಾಕ್ಟರ್ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ರೆ ಸರ್. ಪೊಲೀಸಿನವರು ಇದ್ದಾರೆ ಸರ್, ಮತ್ತೆ ಎಲ್ಲ ಸಿಬ್ಬಂದಿಯವರು ನಮಗೆ ಹೆಚ್ಚಿನ ಸಹಾಯ ಮಾಡ್ಕೊಟ್ಟಿದ್ದಾರೆ ಸರ್. ಸ್ವಲ್ಪ ಇಲ್ಲಿ ಮಳೆ ಬಂದ್ರೆ ಜಾಸ್ತಿ ನೀರು ನಿಲ್ಲುತ್ತೆ ಸ್ವಲ್ಪ ಪರ್ಮನೆಂಟ್ ಸೊಲ್ಯೂಷನ್ ಸ್ವಲ್ಪ ಮಾಡ್ಕೊಟ್ಟು.
ಹಲೋ
ಹಾ, ಹೇಳಿ ಹೇಳಿ. ಹೇಳಪ್ಪ.
ಹಲೋ ಅಣ್ಣ ಅಣ್ಣ ನಾನು ಎಕ್ಸ್ ಕಾರ್ಪೊರೇಟರ್ ರಾಧಮ್ಮ ವೆಂಕಟೇಶ್ ಅಂತ ಹೇಳ್ಬಿಟ್ಟು. ರಾತ್ರಿ ಮೂರು ಗಂಟೆಯಿಂದ ಮಳೆ ಸುರಿದು ಈ ಭಾಗದಲ್ಲೆಲ್ಲ ಫುಲ್ ಮುಳುಗೋಗಿದೆ. ಲಾಸ್ಟ್ ಟೈಮ್ ಬಂದಿದ್ದಾಗ ಅಷ್ಟು ಇರ್ಲಿಲ್ಲ, ಈ ಸರಿ ಇದು ತುಂಬಾ ಜಾಸ್ತಿ ಆಗಿದೆ, ಮನೆಗಳು ಖಾಲಿ ಆಗಿದೆ. ಎಲ್ಲ ಅಧಿಕಾರಿಗಳು ಬಂದು ಬೆಳಗ್ಗೆಯಿಂದನೇ ಟ್ರ್ಯಾಕ್ಟರ್ಗಳ ಮುಖಾಂತರ ಎಲ್ಲಾನು ಜನಗಳು ಸಾಗಿಸ್ತಾ ಇದ್ದಾರೆ. ಏನ ಹಲೋ, ಹಾ ಹೌದಣ್ಣ, ಎಲ್ಲ ಜನಗಳು ಸಾಗಿಸ್ತಾ ಇದ್ದಾರೆ. ಬೋಟ್ಗಳು ಬಂದಿದೆ, ಅಗ್ನಿಶಾಮಕ ಬಂದಿದೆ, ಎಲ್ಲ ಬಂದು ವ್ಯವಸ್ಥೆ ಮಾಡ್ಕೊಂಡು ಮೇನ್ ರೋಡ್ ಮುಖ್ಯ ರಸ್ತೆಯಲ್ಲಿ ತೆರವು ಮಾಡಿಸಿದ್ದಾರೆ. ಆ ಭಾಗ ಮೇನ್ ಬಾಗ್ಲೂರ್ ಮೇನ್ ರೋಡ್ ಅಲ್ಲಿ ಸ್ವಲ್ಪ ಡೌನ್ ಆದ ನೀರು ಈ ಭಾಗದಲ್ಲಿ ನೀರು ಕಮ್ಮಿ ಆಗುತ್ತೆ.